Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
SSLC ಪರೀಕ್ಷೆ ಬರೆದಿರುವಂತಹ ವಿದ್ಯಾರ್ಥಿಗಳು ಫಲಿತಾಂಶಕ್ಕಾಗಿ ಕಾದು ಕುಳಿತಿದ್ದಾರೆ. ಆದರೆ ಉತ್ತರ ಪತ್ರಿಕೆಗಳಲ್ಲಿ ಇರುವಂತಹ ಬರಹಗಳನ್ನು ನೋಡಿ ಮೌಲ್ಯಮಾಪಕರೇ ತಬ್ಬಿಬ್ಬಾಗಿದ್ದಾರೆ.
SSLC ಪರೀಕ್ಷೆ ಮುಗಿದಿದೆ. ರಾಜ್ಯದ ಉದ್ದಗಲಕ್ಕೂ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ನಡೆಯುತ್ತಿದೆ. ಹೀಗೆ ಮೌಲ್ಯಮಾಪನ ಮಾಡ್ತಿರೋ ಶಿಕ್ಷಕರು ಉತ್ತರ ಪತ್ರಿಕೆಗಳನ್ನ ಕಂಡು ಶಾಕ್ ಆಗಿದ್ದಾರೆ. ಇದಕ್ಕೆ ಕಾರಣವೇ ಉತ್ತರ ಪತ್ರಿಕೆಯಲ್ಲಿರೋ ತರಹೇವಾರಿ ಬರಹ, ಹಣದ ಆಮಿಷ. SSLC ಮೌಲ್ಯಮಾಪಕರಿಗೆ ಹಣದ ಆಮಿಷ, 500 ರೂಪಾಯಿ ನೋಟಿಟ್ಟು ಪಾಸ್ ಮಾಡುವಂತೆ ಬೇಡಿಕೆ. SSLC ಎಕ್ಸಾಮ್ ಬರೆದಿರೋ ವಿದ್ಯಾರ್ಥಿಗಳು ಫಲಿತಾಂಶಕ್ಕಾಗಿ ಎದುರು ನೋಡ್ತಿದ್ರೆ ರಾಜ್ಯದ ಉದ್ದಗಲಕ್ಕೂ ಜಿಲ್ಲಾ ಕೇಂದ್ರಗಳಲ್ಲಿ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ನಡೀತಿದೆ. ಹೀಗೆ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಮೌಲ್ಯಮಾಪನ ಕೇಂದ್ರದಲ್ಲೂ ಮೌಲ್ಯಮಾಪನ ನಡೆಯುತ್ತಿದೆ. ಈ ವೇಳೆ ವಿದ್ಯಾರ್ಥಿಗಳ ಉತ್ತರ ಪತ್ರಿಕೆಗಳನ್ನ ನೋಡಿ ಶಿಕ್ಷಕರು ಶಾಕ್ ಆಗಿದ್ದಾರೆ. ಅದರಲ್ಲೂ ಒಬ್ಬ ವಿದ್ಯಾರ್ಥಿಯಂತೂ ಉತ್ತರ ಪತ್ರಿಕೆ ಜೊತೆ 500 ರೂಪಾಯಿ ನೋಟಿಟ್ಟು ಪಾಸ್ ಮಾಡುವಂತೆ ಬೇಡಿಕೊಂಡಿದ್ದಾನೆ. ವಿಷಯ ಅಂದ್ರೆ ಆತನಿಗೆ ಮುಂದಿನ ಶಿಕ್ಷಣಕ್ಕಿಂತಲೂ ತನ್ನ ಲವ್ ಉಳಿಯುತ್ತೋ ಇಲ್ವೋ ಅನ್ನೋ ಚಿಂತೆ ಶುರುವಾಗಿದೆ. ಆತ ಏನ್ ಬರ್ದಿದ್ದ ಅನ್ನೋದನ್ನೇ ತೋರಿಸ್ತೀವಿ ನೋಡಿ.
ಸರ ರೀ, ಮೇಡಮ್ ರೀ, ನಿಮ್ಮ ಕಾಲಿಗೆ ಬೀಳ್ತೀನಿ ರೀ. ನನ್ನ ಲವ್ ನಿಮ್ಮ ಕೈಯಾಗ ಐತ್ರಿ. ನಾ ಪೇಪರ್ದಾಗ ಪಾಸ್ ಆದ್ರ ಅಷ್ಟ ಲವ್ ಮಾಡ್ತೀನಿ ಅಂದಳ್ರಿ ನನ್ನ ಹುಡುಗಿ. ಈ 500 ರೂಪಾಯಿದಾಗ ನೀವು ಚಾ ಕುಡೀರಿ ಸರ ರೀ, ನನ್ನ ಪಾಸ್ ಮಾಡ್ರಿ.
ಇದು ಒಬ್ಬ ವಿದ್ಯಾರ್ಥಿ ಕತೆಯಾದ್ರೆ ಮತ್ತೊಬ್ಬ ಏನ್ ಬರ್ದಿದ್ದಾನೆ ನೋಡಿ.
ಪ್ಲೀಸ್ ಮಿಸ್ ಆ್ಯಂಡ್ ಸರ್, ದಯವಿಟ್ಟು ಪ್ಲೀಸ್ ಪ್ಲೀಸ್ ನನಗೆ ಪಾಸ್ ಮಾಡಿ. ಪ್ಲೀಸ್ ಸರ್, ಪ್ಲೀಸ್ ಮಿಸ್, ನನಗೆ ಪಾಸ್ ಮಾಡಿಲ್ಲ ಅಂದರೆ ನಮ್ಮ ಮನೆಯಲ್ಲಿ ಶಾಲೆಗೆ ಕಳಿಸೋದಿಲ್ಲ. ಪ್ಲೀಸ್ ಸರ್, ನಮ್ಮ ಮನೆಯಲ್ಲಿ ಅಪ್ಪ ಅಮ್ಮ ಪಾಸ್ ಆಗಿಲ್ಲ ಅಂದರೆ ನನಗೆ ಕಾಲೇಜ್ಗೆ ಹಚ್ಚೋದಿಲ್ಲ. ಪ್ಲೀಸ್ ಪ್ಲೀಸ್ ದಯವಿಟ್ಟು ಪಾಸ್ ಮಾಡಿ ಪ್ಲೀಸ್.
ಈ ವಿದ್ಯಾರ್ಥಿ ಕಾಲೇಜು ಭವಿಷ್ಯಕ್ಕಾಗಿ ಪಾಸ್ ಮಾಡಿ ಅಂತ ಕೇಳಿಕೊಂಡ್ರೆ ಇನ್ನೊಬ್ಬ ನೇರವಾಗಿ ಹಣದ ಆಮಿಷ ಒಡ್ಡಿದ್ದಾನೆ.
ನೀವು ನನಗೆ ಪಾಸ್ ಮಾಡಿದ್ದಲ್ಲಿ ನಾನು ನಿಮಗೆ ಹಣ ಕೊಡ್ತೇನೆ.
ಹೀಗೆ ವಿದ್ಯಾರ್ಥಿಗಳು ಬರೆದಿರೋ ತರಹೇವಾರಿ ಬರಹ ಆಮಿಷಗಳು ವೈರಲ್ ಆಗಿದ್ದು, ರಿಸಲ್ಟ್ ಬಳಿಕವೇ ಈ ಭೂಪರ ಹಣೆ ಬರಹ ಗೊತ್ತಾಗಲಿದೆ. ಸಹದೇವ್ ಮಾನೆ, TV9, Belagavi.